Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ದೇವ್ಯಾನಿ ಭೂಮಿ ಜೊತೆ ಮಾತಾಡೋದು ನೋಡಿ ಅಂಜು ಭೂಮಿಗೆ ಬೈತಾಳೆ. ಅಷ್ಟರಲ್ಲಿ ಅಜಿತ್ ಬಂದು ಏನಾಯಿತು ಅಂತ ಕೇಳ್ತಿರ್ತಾನೆ. ಅಂಜುದೇ ಮಿಸ್ಟೇಕ್ ಅಂತ ದೇವ್ಯಾನಿ ಹೇಳ್ತಾಳೆ. ಅಜಿತ್ ಅಂಜುಗೆ ಹೊಡಿತಾನೆ. ನೆಕ್ಸ್ಟ್ ಟೈಮ್ ಇದು ರಿಪೀಟ್ ಆದರೆ ಅಜಿತ್ಗಿಂತ ಫಸ್ಟ್ ನಾನೇ ಹೊಡಿತೀನಿ ಅಂತ ಹೇಳ್ತಿರ್ತಾಳೆ ದೇವ್ಯಾನಿ. ಭೂಮಿ ಅಂಜುಗೆ ಫಿಲಾಸಫಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಿನ್ನ ಕೆಲಸ ನೀನು ನೋಡ್ಕೊ ಅಂತ ಬೈತಾಳೆ ಅಂಜು. ಭೂಮಿಗೆ ರೆಸ್ಪೆಕ್ಟ್ ಕೊಡು ಅಂತ ಅಜಿತ್ ಅಂಜುಗೆ ವಾರ್ನ್ ಮಾಡಿ ಹೋಗ್ತಾನೆ. ಯಾಕೆ ಭೂಮಿಗೆ ಸಪೋರ್ಟ್ ಮಾಡ್ತಿದ್ದೀಯಾ ಅಂತ ಅಂಜು ದೇವ್ಯಾನಿ ಮೇಲೆ ಸೆಟ್ ಮಾಡ್ಕೊತಾಳೆ. ಭೂಮಿ ಮುಂದೆ ನಾವು ಒಳ್ಳೆಯವರಾಗೇ ಇರಬೇಕು, ಇಲ್ಲಾಂದರೆ ಈ ಮನೇಲಿ ಇರೋಕ್ಕಾಗಲ್ಲ ಅಂತ ದೇವಯಾನಿ ಹೇಳ್ತಾಳೆ. ಯಾಕೆ ಈ ಥರ ಡ್ರಾಮಾ ಅಂತ ಅಂಜು ಕ್ವಶನ್ ಮಾಡ್ತಾಳೆ. ಯಾಕಂದರೆ ಭೂಮಿನೇ ಶ್ರವಣ್ ಮಗಳು, ಒರಿಜಿನಲ್ ಮನಸ್ವಿನಿ ಅಂತ ದೇವಯಾನಿ ಹೇಳ್ತಾಳೆ. ಅಂಜುಗೆ ಶಾಕ್ ಆಗುತ್ತೆ. ಅಂಜುಗೆ ಹೊಡಿಬಾರ್ದಿತ್ತು ಅಂತ ಭೂಮಿ ಅಜಿತ್ಗೆ ಹೇಳ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.